Good morning everyone. ಇವತ್ತು ಆ್ಯಕ್ಚುಲಿ ಸಿಟಿಲಿ ಕೆಲಸ ಇತ್ತು ಅಂತ ನಾನು ಅಪ್ಪನ ಜೊತೆ ಸಿಟಿಗೆ ಹೋಗಿದ್ದೆ. ಇವತ್ತು ತುಂಬ ರಶ್ ಇತ್ತು ನಾನು ಹೋಗಿದ್ದ ಜಾಗ. ಏಕೆಂದರೆ ಇವತ್ತು ಅಲ್ಲೊಂದು ಫೇಮಸ್ ಆಂಜನೇಯ ಟೆಂಪಲ್ ಇದೆ. ಇವತ್ತು ಶ್ರೇಯಸ್ ಪಟೇಲ್ ಬರ್ಡೇ ಇತ್ತು, ಅದಕ್ಕೋಸ್ಕರ ತುಂಬ ಜನ ಇದ್ದರು, ಓಕೆನಾ. ಆಮೇಲೆ ಇವತ್ತು ನಮ್ಮ ಅಕ್ಕನ ಪಾಪುಗೆ ಅಂತ ತೊಟ್ಲು ತರಕ್ಕೆ ಹೋಗಿದ್ವಿ. ಆಮೇಲೆ ತೋರಿಸ್ತೀನಿ ಯಾರು ಸೆಲೆಕ್ಟ್ ಮಾಡಿದ್ವಿ ಅಂತ. ಆಮೇಲೆ ಅಮ್ಮ ಮನೆಗೆ ಸ್ವಲ್ಪ ಸಾಮಾನು ತರಕ್ಕೆ ಹೇಳಿದರು. ನನ್ನ ಅಕ್ಕಂಗೆ ಎಲೆ ಅಡಿಕೆ ಹಾಕೊಳ್ಳೋಕ್ಕೋಸ್ಕರ ಅಡಿಕೆ, ಅವ್ರಿಗೆ ಜಾಯ್ಕಾಯಿ ಏನೇನು ಬೇಕೋ ಅದನ್ನು ಹೇಳಿದರು. ಅದಕ್ಕೋಸ್ಕರ ನಾವು ಈ ಅಂಗಡಿಗೆ ಬಂದಿದ್ವಿ. ಇಲ್ಲಿ ನಮ್ಮಪ್ಪ ಅಡಿಕೆ ಪುಡಿ ಮತ್ತು ಅವ್ರಿಗೆ ಏನೇನು ಬೇಕು ಎಲೆ ಅಡಿಕೆ ಹಾಕೊಳ್ಳೋಕ್ಕೆ ಅದನ್ನೆಲ್ಲ ತೊಗೊತಾಯಿದ್ರು. ಮಕ್ಕಳು ಇಷ್ಟು ಪ್ರೊಫೆಷನಲ್ ಅನಿಸುತ್ತೆ, ತುಂಬ ಚೆನ್ನಾಗಿಟ್ಟಿದ್ರು ಮಾತ್ರ. ಮತ್ತು ಶ್ರೇಯಸ್ ಭಟ್ಟಲ್ಲಿ ಇನ್ನೂ ಹೋಗಿರಲಿಲ್ಲ ಅನಿಸುತ್ತೆ. ತುಂಬ ತುಂಬ ರಶ್ ಇತ್ತು ಆ ಲೈನ್ ಇನ್ನೂ. ಹಂಗೆ ಹಿಂಗೆ ವೆಹಿಕಲ್ಸ್ ಎಲ್ಲ ಹಂಗೆ ಹಿಂಗೆ ಸ್ಟಾಪ್ ಆಗಿತ್ತು. ತುಂಬ ಜನಕ್ಕೆ ಅರ್ಜೆಂಟ್ ಇರುತ್ತೆ, ಆದರೆ ಅವ್ರು ಎಂ ಪಿ ಅಲ್ವಾ. ಸೊ ಆಮೇಲೆ ನಾವು ಮತ್ತೆ ಸಿಟಿ ಒಳಗೆ ಹೋದ್ವಿ. ಆ ಈ ಆಂಜನೇಯ ಟೆಂಪಲ್ ಇದೆಯಲ್ಲ, ಅಲ್ಲಿ ಪಕ್ಕ ಇದು ಮಾರ್ಕೆಟ್ ಟೈಪು, ಸ್ಮಾಲ್ ಹೂವು ಎಲ್ಲ ಸಿಗುತ್ತೆ. ನಾವು ಹಿಂಗೆ ಮತ್ತು ಪಾಪುಗೆ ಏನೋ ಬೇಕು ಅಂತ ಅಂಗಡಿಗೆ ಹಿಂಗೆ ಸರ್ಚ್ ಮಾಡ್ಕೊಂಡು ಹೋದ್ವಿ. ಹಾಲ್ಮಣಿ ಅಂತ ಅಂತಾರಲ್ಲ, ಅದನ್ನು ಹುಡುಕ್ತಾ ಇದ್ವಿ. ಇಲ್ಲೆಲ್ಲೂ ಆ್ಯಕ್ಚುಲಿ ಸಿಗಲೇ ಇಲ್ಲ ಕರೆಕ್ಟಾಗಿ. ಅದೇ ಗುಂಡಣ್ಣ ಬೇಕ್ರಿ ಮತ್ತು ಆಶಾ ಬೇಕ್ರಿ ಇದೆಯಲ್ಲ, ಆ ಲೈನಲ್ಲಿ ತುಂಬ ಹೋಲ್ಸೇಲ್ ಅಂಗಡಿ ಸಿಗುತ್ತೆ, ಅಲ್ಲಿ ತುಂಬ ಚೆನ್ನಾಗಿರೋದು. ಅಲ್ಲಿ ಹೋಗಿದ್ವಿ ಆ್ಯಂಡ್ ಅಲ್ಲಿ ತೊಗೊಂಡ್ವಿ. ಆಮೇಲೆ ನಮ್ಮ ಅಪ್ಪಂಗೇನೋ ಕೆಲಸ ಇತ್ತು, ಪೋಸ್ಟ್ ಆಫೀಸಲ್ಲಿ ಏನೋ ಬರಬೇಕಿತ್ತು, ಅವ್ರಿಗೆ ಪೋಸ್ಟ್ ಅದು ಬಂದಿರಲಿಲ್ಲ. ಅದಕ್ಕೋಸ್ಕರ ನಾವು ಪೋಸ್ಟ್ ಆಫೀಸ್ಗೆ ಹೋಗಿದ್ವಿ. ಅಲ್ಲಿ ಪೋಸ್ಟ್ ಆಫೀಸ್ ಹಾಕ್ತಾರಲ್ಲ, ಪೋಸ್ಟ್ ಹಾಕ್ತಾರಲ್ಲ ನಮಗೆ, ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರು ಬಂದಿಲ್ವ ಅಂತ ಹೇಳ್ತಾರೆ. ಅಲ್ಲಿ ಫೋನ್ ನಂಬರನ್ನು ಹಾಕಿರ್ತಾರೆ ಅವ್ರು ನಮಗೆ. ಸೊ ಅಲ್ಲಿಗೆ ಕೇಳೋಕ್ಕೋಸ್ಕರ ಅಂತ ಹೋಗಿದ್ವಿ. ಇಲ್ಲಿ ಆ್ಯಕ್ಚುಲ್ ಚಿಕ್ಕಮಂಗ್ಳೂರು ಕಾಫಿ ಪುಡಿ ಸಿಗುತ್ತೆ. ನಮ್ಮನೇಲಿ ಅದು ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ವಿ. ನಮ್ಮಪ್ಪ ಅದನ್ನೇ ತೊ ಪ್ರಿಫರ್ ಮಾಡ್ತಾರೆ. ಸೊ ತೊಗೊಂಡ್ವಿ. ಮತ್ತು ಇಲ್ಲಿ ಎಲೆ ತಾಳಕ್ಕೋಸ್ಕರ ಹೋಗಿದ್ವಿ. ಇದು ನಮ್ಮ ಹಾಸನ್ ಮಾರ್ಕೆಟ್. ಯಾರು ಹಾಸನದವ್ರು ನೋಡ್ತಿರ್ತಾರೆ ಎಲ್ಲರಿಗೂ ಗೊತ್ತು ಗೊತ್ತಾಗುತ್ತೆ. ಇದು the famous Hassan market. ಇಲ್ಲಿ ಸಿಗಲ್ಲ ಅಂತ ಏನಿಲ್ಲ, ಎಲ್ಲ ಸಿಗುತ್ತೆ. ಸೊ ಸರ್ಚ್ ಮಾಡ್ತಾಯಿದ್ವಿ ವೀಳ್ಯದೆಲೆನ. ಇಲ್ಲಿ ನಾಟಿ ಮತ್ತು ಫಾರಮ್ ಟೈಪ್ ಬರುತ್ತೆ, ಅದೇನೋ ಅಮ್ ಹೇಳ್ತಾರೆ ನನ್ಗೆ ಗೊತ್ತಿಲ್ಲ. ಒಟ್ಟಿಗೆ ನಾಟಿ ಹುಡುಕ್ತಾ ಇದ್ವಿ. ಆ ನಾಟಿ ಸಿಗಲಿಲ್ಲ ಅಂತ ಬೇರೆ ಸ್ಟಾ ಅದಕ್ಕೆ ಬೇರೆ ಇಟ್ಕೊಂಡಿರ್ತಾರೆ ಅವ್ರ ಹತ್ರ ಹೋಗಿ ಸರ್ಚ್ ಮಾಡಿದ್ವಿ. ಕೊನೆಗೂ ಸಿಕ್ತು, ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಒಂಥರ ಚೆಂದ ಮಾರ್ಕೆಟಿಗೆ ಹೋಗೋಕೆ, ಎಲ್ಲ ಥರ ವಸ್ತುಗಳು ಸಿಗುತ್ತೆ ಅಲ್ಲಿ, ಅಂದರೆ ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ. ಆ್ಯಂಡ್ ನಾವು ಈ ತೊಟ್ಲನ್ನ ಸೆಲೆಕ್ಟ್ ಮಾಡಿದ್ವಿ, ಯಾಕಂದರೆ ಬೇಬಿ ಬಾಯ್ ಹುಟ್ಟಿರೋದು ಬ್ಲೂ, ಅದಕ್ಕೋಸ್ಕರ ನಾವು ಈ ತೊಟ್ಲನ್ನ ಸೆಲೆಕ್ಟ್ ಮಾಡಿದ್ವಿ. ಆ ಪಿಂಕ್ ಬೇಬಿ ಗರ್ಲಿಗಲ್ವ. ಆಮೇಲೆ ಈಗ ಮನೆಗೆ ಹೊರಟೆ, ಟೈಮ್ ಆಗಿತ್ತು ಅಂತ. ಆ್ಯಂಡ್ ನನಗೆ ಗುಂಡಣ್ಣ ಬೇಕ್ರಿಲಿ ಇವಾಗ ನೀವು ಯಾರು ರೀಲ್ಸ್ ನೋಡ್ತೀರಾ ಅವ್ರಿಗೆ ಗೊತ್ತಾಗುತ್ತೆ, ಗುಂಡಣ್ಣ ಬೇಕ್ರಿಲಿ ಇವಾಗ ಚೀಸ್ ಬನ್ ಅಂತ ಬಿಟ್ಟಿದ್ದಾರೆ. ಅದು ತುಂಬ ಇಷ್ಟ ಆಗಿತ್ತು, ಅದಕ್ಕೋಸ್ಕರ ಒಂದು ಪಾರ್ಸಲ್ ಮಾಡಿಸ್ತಾ ಇದ್ದೆ. ಚೆನ್ನಾಗಿದೆ. ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ವಾಕ್ ಬಂದಿದ್ದೀನಿ ಇವಾಗ. ಎಷ್ಟು ಚೆಂದ ಇರುತ್ತೆ ಗೊತ್ತಾ ಇಲ್ಲಿ ವಾಕ್ ಮಾಡೋಕ್ಕೆ, ಅಂದರೆ ಫುಲ್ ಪೀಸ್ಫುಲ್. ನಾನು ಬೆಳಗ್ಗೆ ಸಂಜೆ ಎರಡು ಟೂ ಟೈಮ್ಸು ವಾಕ್ ಹೋಗ್ತೀನಿ. ನೋಡಿ ಸಕ್ಕತ್ತಾಗಿದೆ ಅಂತ. ಇಲ್ಲಿ ಸಂಜೆ ಹೊತ್ತು ಮಕ್ಳಿಗೆ ಯಾವಾಗಲೂ ಆಟ ಆಡೋಕ್ಕೆ ಬರ್ತಾರೆ. ಹಾಂ, ಮತ್ತು ವಯಸ್ಸಾದವರೆಲ್ಲ ಎಕ್ಸಸೈಸ್ ಮಾಡ್ತಾರೆ, ಚಂದ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಏಜ್ ಆದವ್ರಿಗೆ, ಆದರೆ ಈ ಹುಡುಗಿ ನೋಡಿ ಹಿಂಗೆ ಮಾಡ್ತಾ ಇದೆ. ಇನ್ನು ಇಲ್ಲಿ ಚಿಕ್ಕ ಮಕ್ಕಳಿಗೆ ಇಷ್ಟು. ಇವತ್ತು ಆ್ಯಕ್ಚುಲಿ ಸಂಡೇ ಅಲ್ಲ, ಅದಕ್ಕೆ ಬಂದಿಲ್ಲ. ಸಂಡೇ ದಿವಸ ನೋಡ್ಬೇಕು ನೀವು ಎಷ್ಟು ಜನ ಇರ್ತಾರೆ ಅಂತ, ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇರ್ತಾರೆ ಗೊತ್ತಾ. ಆ್ಯಕ್ಚುಲಿ ನಾನು morning evening two times walk ಮಾಡ್ತೀನಿ. ಮಾರ್ನಿಂಗ್ ಫೋರ್ ಕಿಲೋಮೀಟರ್ಸ್ ಮಾಡ್ತೀನಿ, ಈವ್ನಿಂಗ್ ಫೋರ್ ಕಿಲೋಮೀಟರ್ಸ್ ಮಾಡ್ತೀನಿ ನಾನು ಡೈಲಿ. ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ ಅಂತ. ಹಂಗೆ ಇಲ್ಲಿ ರೈಲ್ ಹೋಗ್ತಾ ಇದೆ, ಆ ಪೀಸ್ಫುಲ್ನೆಲ್ಲ ಹಾಳು ಮಾಡ್ತಿದೆ. ಈ ಸೌಂಡೇ ಇರಿಟೇಟಿಂಗ್ ನಂಗೆ ಮಾತ್ರ. ಆದ್ರೆ ಎಷ್ಟು ಪೀಸ್ಫುಲ್ ಆಗಿದೆ ನೋಡಿ ನಮ್ಮ Hassan bus stand. And the famous ಇದೇನಂತ ಗೊತ್ತಿದೆ ತಾನೇ? ಗೊತ್ತಿದ್ರೆ ಕಾಮೆಂಟ್ ಮಾಡಿ, ಓಕೆನಾ? ಇದು ಕೋರ್ಟ್. ಆ್ಯಕ್ಚುಲಿ ಮಳೆ ಹೋದ್ರೆ ತುಂಬ ನೀರು ತುಂಬುತ್ತೆ ಇಲ್ಲಿ, ಆದರೆ ಇವಾಗ ಫುಲ್ ಹೋಗ್ಬಿಟ್ಟಿದೆ ವಾಟರೆಲ್ಲ. ಆ್ಯಕ್ಚುಲಾಗಿ ನಾನು ಇಲ್ಲಿ ವಾಕ್ ಮಾಡೋದು, ಹಾಂ ಪಾರ್ಕಲ್ಲ, ಯಾಕಂದರೆ ಪಾರ್ಕಲ್ಲಿ ಯಾವಾಗ್ಲೂ ಓಲ್ಡ್ ಏಜ್ ಇರ್ತಾರೆ, ಅಜ್ಜಿ ತಾತ ಆಂಟಿ ಅಂಕಲ್ ಅಲ್ಲಿ ಮಾಡೋಕ್ಕೆ ಆಗಲ್ಲ, ತುಂಬ ಜನ ಇರ್ತಾರೆ, ಅನ್ಕಂಫರ್ಟಬಲ್ ಅನ್ಸುತ್ತೆ ನನಗೆ. ಇಲ್ಲಿ ಕಡಿಮೆ ಜನ ಇರ್ತಾರೆ, ಒಂದು ಟೆನ್ ಮೆಂಬರ್ಸ್ ಅಷ್ಟೇ ಇರ್ತಾರೆ, ಮತ್ತು ಚೆನ್ನಾಗಿ ವಾಕ್ ಮಾಡ್ಬೋದು, ಪೀಸ್ಫುಲ್ ಆಗಿರುತ್ತೆ. ಆ್ಯಂಡ್ ನೋಡಿ ಹಿಂಗೆ ಕ್ರಿಕೆಟ್ ಆಡ್ತಾ ಇದ್ದಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಎಷ್ಟು ಆಡ್ತಾ ಇದ್ವಿ, ಇವಾಗೆಲ್ಲ ಮಿಸ್ ಮಾಡ್ಕೋತೀವಿ ಚೈಲ್ಡ್ಹುಡ್ಸ್ ಗೇಮ್ಸ್ ಎಲ್ಲ. ಮತ್ತು ಇಲ್ಲೊಂದು ಪಾರ್ಕ್ ಆಗಿದೆ, ಆ್ಯಕ್ಚುಲಿ ಪೇ ಅನಿಸುತ್ತೆ, ಇನ್ನೂ ಓಪನ್ ಆಗಿಲ್ಲ. ಹಾಸನಾಂಬ ಟೈಮಲ್ಲೇನೋ ಸುಮ್ಮನೆ ಅಟ್ರಾಕ್ಟಿವ್ ಆಗಿ ಓಪನ್ ಟೈಪ್ ತೋರಿಸಿದ್ರು. ಇಲ್ಲಿ ಕಾರ್ ಪಾರ್ಕಿಂಗಿಗೆ ಅಲ್ಲೂ ತುಂಬ ಜನ ಇರ್ತಾರೆ. ನೋಡಿ ನಮ್ಮ ಹಾಸನ ಬಸ್ ಸ್ಟ್ಯಾಂಡ್ ಇಷ್ಟು ಲೈಟಿಂಗ್ಸ್, ಆ್ಯಕ್ಚುಲಿ ನೈಟಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಕೋರ್ಟ್. ಏಯ್ ಆ್ಯಕ್ಚುಲಿ ನೀವು ಮೆಸೇಜ್ ಮಾಡಿದ್ದು ಗೊತ್ತಿದ್ರೆ ಓಕೆನಾ, ನನಗೂ ಅಷ್ಟು ಗೊತ್ತಿಲ್ಲ. Actually what I eat in day ಮಾಡೋಣ ಅಂದ್ಕೊಂಡಿದ್ದೆ ಇವತ್ತು. ಅದು ತುಂಬ ಬ್ಯುಸಿ ಇದ್ದೆ ಬೆಳಗ್ಗೆ, ಮಧ್ಯಾಹ್ನ ಊಟ ಮಾಡಿದ್ದು ಗೊತ್ತೇ ಆಗಿಲ್ಲ. ರಾತ್ರಿ ಊಟ ಮಾಡಿ ಪಕ್ಕ ತೋರಿಸ್ತೀನಿ ಏನು ತಿಂತೀನಿ ಡಯಟಿಗೆ ಅಂತ. ತುಂಬ ಬೋರಿಂಗ್ ಆಗಿದೆ ಅಂತ ಗೊತ್ತು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಓಕೆನಾ. ನಾನು ಬರ್ತಾ ಬರ್ತಾ ಚೆನ್ನಾಗಿ ಮಾಡೋದು ಕಲಿತೀನಿ. ಇಷ್ಟೇ. ನಿಮ್ಗೇನಾರ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಓಕೆನಾ.
ಓಕೆ, ಬಾಯ್. ಇವಾಗ ಏನಾರ ನಾನು ವಾಕ್ ಮಾಡಿ ಆದ ಮುಗ್ದಾದ್ಮೇಲೆ ಫುಡ್ ಏನು ತಿಂತೀನಿ ಅಂತ ಆದರೆ ತೋರಿಸ್ತೀನಿ, ಓಕೆನಾ? ಇವಾಗ ಇಷ್ಟು ನಿಲ್ಲಿಸ್ತೀನಿ. ವಾಕ್ ಮಾಡ್ಬೇಕು ನಾನು, ಇನ್ನೂ ತ್ರೀ ಕಿಲೋಮೀಟರ್ಸ್ ಮಾಡಬೇಕು. ಓಕೆ, ಬಾಯ್. ಆ್ಯಕ್ಚುಲಿ ನಿಮ್ಗೆ ಈ ಬೇಡ್ ಕ್ಯೂಟೀಸ್ ತೋರಿಸ್ಬೇಕಂತ ಮತ್ತೆ ಆನ್ ಮಾಡಿದೆ. ಎಷ್ಟು ಕ್ಯೂಟಾಗಿದೆ ಅಂದರೆ ನಾನು ಡೈಲಿ ವಾಕಿಗೆ ಬರ್ತೀನಿ, ಡೈಲಿ ನೋಡ್ತೀನಿ ನಾನು ಇವನ್ನ. ನೋಡಿ, ಈ ಪಾರ್ಕ್ ನೈಟ್ ಟೈಮ್ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ. ಇನ್ನೂ ಆಟ ಆಡ್ತಾ ಇದ್ದಾರೆಲ್ಲ. ಆ್ಯಕ್ಚುಲಿ ಇನ್ನೂ ಸಿಕ್ಸ್ ನೈನ್ಟೀನ್ ಅಷ್ಟೇ ಟೈಮ್. ಆ್ಯಕ್ಚುಲಿ ನಿಮ್ಗೆ ಡೀಟೇಲಾಗಿ ತೋರಿಸ್ಬೇಕಲ್ಲಿ ತುಂಬ ಯಾರೋ ಒಬ್ಬರು ಬಂದರು ಅಂತ ಆಫ್ ಮಾಡಿದೆ ಅಂತ ನಂಗೆ ಶೈ ಅನಿಸುತ್ತೆ. ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಪಾರ್ಕ್ ಮಾತ್ರ. ಅದಕ್ಕೆ ಪೇ ಇದಿಟ್ಟಿದ್ದಾರೆ, ದುಡ್ಡು ಕೊಟ್ಟು ಬಂದು ನೋಡ್ಬೇಕು ಥರ. ಮಕ್ಳಿಗೆ ಸಖತ್ತಾಗಿದೆ. ಯಾಕಂದರೆ ಬಸ್ ಸ್ಟ್ಯಾಂಡ್ ಪಕ್ಕನೇ ಇದೆ ನೋಡಿ, ಬಸ್ ಸ್ಟ್ಯಾಂಡ್ ಇಲ್ಲೇ ಇದೆ. ಬಸ್ ಎಲ್ಲ ತುಂಬ ಚೆನ್ನಾಗಿದೆ, ಗೇಮ್ ಎಲ್ಲ ಆಡ್ಬೋದು. ತುಂಬ ಲೈಟಿಂಗ್ ಫೆಸಿಲಿಟಿ. ಆ್ಯಕ್ಚುಲಿ ಅಲ್ಲೂ ಲೈಟ್ ಇದೆ ಆ ಪಾರ್ಕಲ್ಲೂ, ಅದು ಆನೇ ಮಾಡಿಲ್ಲ, ಇಲ್ಲಿ ಮಾತ್ರ ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಆನ್ ಮಾಡಿದ್ದಾರೆ. ನೋಡಿ, ನಿಮ್ಗೆ ಎಷ್ಟು ಕಾಣಿಸ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ, ಒಟ್ಟಿಗೆ ಚೆನ್ನಾಗಿದೆ ಇದು ಒಂಥರ. ಇಲ್ಲೆಲ್ಲ ಮಾತ್ರ ಮಕ್ಕಳು ಟೈಮ್ ಪಾಸ್ ಸಖತ್ತಾಗುತ್ತೆ. ಮುಗೀತು. ನೋಡಿ ಎಷ್ಟು ಕತ್ಲಾಗಿದೆ, ಇನ್ನು ಸಿಕ್ಸ್ ತರ್ಟಿ ಸಿಕ್ಸ್ ಅಷ್ಟೇ, ಎಷ್ಟು ಬೇಗ ಕತ್ಲಾಗುತ್ತೆ. ಇನ್ನು ಆ್ಯಕ್ಚುಲಿ ಎಲ್ಲ ಪಾರ್ಕ್ ಲೈಟ್ ಆನ್ ಆಗಿದೆಯಲ್ಲ, ಅಲ್ಲೆಲ್ಲ ಇನ್ನೂ ವಾಕ್ ಮಾಡ್ತಾ ಇದ್ದಾರೆ, ಆಟಾಡ್ತಿದ್ದಾರೆ. ನನಗೆ ಟೈಮ್ ಆಯಿತು ಅಂತ ಮನೆಗೆ ಹೋಗ್ತೀನಿ ಅಂದರೆ ನಂಗೆ ಭಯ, ಕತ್ಲಿದೆಯಲ್ಲ, ಇಲ್ಲಿ ಲೈಟ್ ಬೇರೆ ಆನ್ ಮಾಡಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಬ್ಯುಸಿ ಇದೆ. ಫಸ್ಟ್ ಎಲ್ಲ ನಮ್ಮ ಹಾಸನಲ್ಲಿ ಇಷ್ಟು ವೆಹಿಕಲ್ಸೇ ಇರಲಿಲ್ಲ ಯಪ್ಪ, ಇವಾಗಂತೂ ದೇವರೇ. ಆ ಎನ್ ಆರ್ ಸರ್ಕಲಲ್ಲಿ ನಿಂತ್ಕೊಬಿಟ್ರೆ ಟ್ರಾಫಿಕ್ಕು ಮಿನಿಮಮ್ ಒಂದು ಮಿನಿಟ್ ಇರ್ತಾನೆ, ಅಷ್ಟು ಟ್ರಾಫಿಕ್ಕು. ನೋಡಿ ಆ ಕ್ಯೂಟೀಸ್ ಬೊಗಳ್ತಾ ಇರೋದು. ನೈಟ್ ಹೆಂಗಿದೆ ನೋಡಿ, ಇಷ್ಟು ವೆಹಿಕಲ್ಸ್ ಯಪ್ಪ ಅನಿಸುತ್ತೆ. ಇಷ್ಟು ಇರಲಿಲ್ಲ ನಮ್ಮ ಹಾಸನಲ್ಲಿ ಫಸ್ಟು. ಆ್ಯಕ್ಚುಲಿ ವಾಕ್ ಮಾಡಾದ್ಮೇಲೆ ಏನೋ ಜಂಕ್ ಫುಡ್ ತಿನ್ಬಾರ್ದು, ಆದರೆ ನೋಡ್ತಾ ಇದ್ರೆ ನನಗೆ ಫುಲ್ ಕ್ರೇವಿಂಗ್ಸ್ ಆಗುತ್ತೆ, ಏನು ಮಾಡಲಿ ಅಂತ ಗೊತ್ತಾಗಲ್ಲ.
ಆ್ಯಕ್ಚುಲಿ ತಿನ್ನಬಾರ್ದಂತ ಅಂದ್ಕೊಂಡಿದ್ದೆ, ಆದ್ರೂ ತಿನ್ನಬೇಕಂತ ತುಂಬ ಆಸೆ ಆಯಿತು. ಅದಕ್ಕೋಸ್ಕರ ಪಾನಿಪುರಿ ಹಾಫ್ ತೊಗೊಂಡೆ, ತಿಂದೆ. ತಿಂದ್ಬಿಟ್ಟು ಮನೆಗೆ ಬಂದೆ. ಇವತ್ತಿನ ನೈಟ್ ಡಿನ್ನರ್ ಇಷ್ಟೇ. ನಾನು ಊಟ ಮಾಡಿರೋದು ಮುದ್ದೆ ಮತ್ತು ಮೊಟ್ಟೆ, ಕುಕುಂಬರ್, ಕ್ಯಾರೆಟ್ ಮತ್ತು ಕಾಳು ಸಾಂಬಾರು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.